ಧರ್ಮರಾಜನ ಮೋಕೆದ ಮಗೆ ಧರ್ಮವಂಶದ ಧರ್ಮರಾಜನ ಮೋಕೆದ ಮಗೆ ವರ್ಮವಂಶದ ಉದಯನೇ ಉದಯನೇ. ಮರ್ಮದೇರಿ ಪಗೆನು ಭೂತುಡು, ಮರ್ಮದೇರಿ ಪಗೆನು ಭೂತುಡು, ಪಗೆನು ಭೂತುಡು, ಪಗೆನೆ ಭೂತುಡು ಕರ್ಮ ಧರ್ಮರಾಜನ ಮೋಕೆದ ಮಗೆ ವರ್ಮವಂಶದ
ಲೋಕನೇ ಕಾಪುರಂಚಿನ ಭಗವಂತ ಈಯೇ ಮಾತೆರ್ಲ ಸರ್ವದಾ ರಕ್ಷಣೆ ಮಂತಂದು ಬಲ ಪ್ರತಿನಿತ್ಯದ ದೇವರಿನ ದಟ್ಟೊಂಡು ಯಾನ್ನೆನ್ನೆ ದಯಗಿಂದ ಕೆಂಡ ಯಾನಿಯನ್ನ ಜೀವನ ಒರಿ ಎಡ್ಡೆ ಅಂಡ ಯಾವಂದೆ ಆಂಡಾಗಿತ್ತಿನ ಮಾತ್ರಲ ಎಡ್ಡೆ ಓಡುಂದು ಯಾನ್ ಆತ್ಮ ಪೂರಕವಾದ ಯಾನ್ ದೇವರ ನಟೊನ್ನಿ ದಯಗ ನಿಸ್ವಾರ್ಥವಾದಂತ ಮನೋಭಾವನೆ ಬದುಕಿನಂತ ಜೀವನ ಎನ್ನುವಾದುಂಡು. ಪಂಡ ಪ್ರಪಂಚದ ನರಮಾನಿಯಾದ ಪುಟ್ಟಳ್ಳೆ ಯಾವೊಂದು ಆಯನ ಜೀವನದ ಒಬ್ಬಾಡು ಸಾಧನೆ ಮನ್ಪೊಡಿಗೆ ಸಾಧನೆ ಮನ್ಪೊಡು ನಿಂತಿದ ಒಬ್ಬಾಡ ಒಂಜಿ ಬೋಧನೆ ಮನ್ಪೊಡಿ ಬೋಧಕ್ಕೆ ಬೋಡ ಅತ್ತ ಆಂಡ ಐನು ಪೂರ್ವ ವಿಮರ್ಶನ ಮಂಟದಿತ್ತದ ಎನ್ನ ಪಾಲಿಗೆ ಪೂರಲ ಇತ್ತುಂಡು ಆಂಡದಾನೆ ಮನ್ಪಡಿ ಎನ್ನ ಹಣೆಟ್ಟು ಐಲ್ಲ ಬರೇಜೇರಿ ದೇವೇರು ಎಟ್ಟೆ ಒಂಜಿ ಮನೆತನಡಿ ಯಾನ ಪುಗ್ಗೆ ಅರಸೊತ್ತಿಗೆದ ಪೀಠಡು ಕುಳ್ಳುದು ಮೆರೆಪುಣಂತ ಎನ್ನ ಅಪ್ಪಾಜಿ ದಾದನ ಹಾಗೆ ಮಾನ್ಯ ಹಿಡಿದವರ ಆರೆ ಈ ಲೋಕನೇ ಬುಡುದು ಪರಲೋಕದ ಸಂದೊಂಡೇರಿ ಅಂಚಾದ ಬಂಟಿ ಈ ಒಂಜಿ ತೀರ್ಮಾನವಂತೆ ಉದಯ ವರ್ಮೆ ಇನಿಕಾನಗ ನಿಘಂಟು ಬಂತದೆ ಗೋವುಂದು ಕೆಂಡ ನಿರೀಕ್ಷೆ ಬೋರ್ಡು ಮುಲ್ಪಾಡ್ದು ಎನ್ನ ಊರ್ನು ಕುಡುದು ಯಾನು ಪಿದಾಯಿ ಪಿದಾರ್ದೆ ಆಂಡ ಯಾನು ಸೇರುನಂತೆ ಜಾಗೆ ಒಂದು ಕೆಂಡ ಬಗೆಯನ್ನು ಮೂಟೆರೆ ಮಾಡುದು ಪಿದಾಡುವುದು.
ಓನೆ ಸೋಮರಾಯರೇ, ಲಲಿತ ಕಾಕು ಬೋಡಗ ಒಂಜಿ ಎಟ್ಟೆ ಪಾತ್ರ ಬರ್ತೇವೆ ಬಲಕ್ಕೆ ಸಂದಾವೆ ಅವೇ ಗಗ್ಗರ ಸಾವೆ. ಆಂಡ ಇಡೀ ಕಾಳಗ ಒಂತ ನೆನಪಿಚ್ಚಂದ ಪೋತುಡು. ಆಂಡ ಇತ್ತ ನೆನಪು ಮಲ್ಪುನ ಸ್ಥಿತಿ ಬರ್ತದೆ ಅಂಕ. ಆಂಡ ಎಂಚ ಒಪ್ಪಿನಿ ಈ ರೂಪುಡು ಹೋಗಿನಂತೆ ಬೊಕ್ಕಂಜಿ ರೂಪುಡು ಹೋಗಿನ.
ಪಡಗೆ ಕಾಸಗೆ ರಂಗಿನುದುಲ್ಲ ಬಗೆಗೆ ತಡೆದು ಕಾಪೋಡು ಕಾಲ ಬರಿಯೇ, ತಡೆದು ಕಾಪೋಡು ಕಾಲ ಬರಿಯೇ ಮೂಡುದು.
ಲೋಕಡು ಪುಟ್ಟಿನಂಚಿನ ಒಂಜಿ ನರಮಣಿ ಏತ ದಿನ ಬದುಕಿಯೇನು ಮನ್ಪುನವು ಮುಖ್ಯ ಅತ್ತು, ಎಂಚ ಬದುಕಿಯೇ ಒಂದು ವಿಶೇಷತೆಯನ್ನು ಪಡೆ ಉಂಟು. ಉದಯವರ್ಮನ ಬದುಕಡು ಇನಿಮುಟ್ಟದಾದ ಆದಿತ್ತನ ಮನ್ಪುನವು ವಿಶೇಷ ಅತ್ತು, ನನದಾದ ಆಪುಂಡು ಅವು ವಿಶೇಷತೆಯನ್ನು ಪಡೆ ಉಂಟು. ಅಪ್ಪಾಜಿನ ಎಲ್ಲಿ ಪುಣಗಣೆ ಕಳೆವಣ್ಣಂಚಿನ ಎಂಕ್ ಅಪ್ಪಾಜಿನ ಕೆರ್ನಕ್ಲೆಗೆ ಸರಿಯಾದ ಶಿಕ್ಷಣ ಕೊಟ್ಟ ಮನ್ಪುನಂಚಿನ ನೆಲೆಟ್ಟು ಯೋಚನೆ ಮಲ್ತದು ಸರಿಯಾದ ಒಂದು ಯೋಚನೆಯನ್ನು ಪಾಡಿಯೆ. ರಂಗಣ್ಣನ ಮುಖೇನವಾದ ಅನಂತವಿನ ಸೇರೊಂದಾಂಡು ಇನಿ ಮುಟ್ಟ ಯಾನ್ ಎಂಚಿನ ಎನ್ನಿನೇನ ಐನ ಜೀವನಡು ಸಾಧಿಸನೆ ಮಲ್ಪುನಂಚಿನ ಸಮಾಧಾನ ಸಂತೋಷ ಮನಸ್ಸುಡುಂಡು. ನರಮ್ಮಣಿ ಒರಿ ಊರು ನಾವು ತಪ್ಪತ್ತು ಊರು ನೆಡ್ದು ಬುಕ್ಕ ಅವೇ ಭೂಮಿನ ಆಧಾರ ಬಿಟ್ಟದ ಲಕ್ಕ ಬೆತ್ತ ಅವು ಆಯನ ಬದುಕು. ಏಪಲ ನಮ್ಮ ಏ ಊರುಡು ಒಂಜಿ ಗುರಿನ ತುಮೋಡುಗೆ ಆ ಗುರಿಕ್ ನಮ್ಮ ಸಾಧನೆಗೆ ತುಂಬ ಪೋವಡು ನಿನ್ನ ಮಾತ ಯೋಚನೆ ಮಂತದೆ. ಇಡೀ ಅನಂತರದೊಳಗೆ ಯಾನು ಪೊಗ್ಗುದೆ. ಏಪಲ ಒಂಜಿ ಪ್ರಾಣಿ ಆಂಡಲ ಸುರೂಕು ಒಂಜಿ ಎಕ್ಕಲೈನ ಮೀಸೆನು ಪೊಗ್ಗವಳು ಐದು ಕೈನ ಶರೀರನೇ ಪುಲೈ ಪೋಪುಣಿಗೆ ಅಂಚನೆ ಎಕ್ಕಲದ ಲೆಕ್ಕ ಮೀಸೆ ಪೊಗ್ಗವನ ಬೇಲೆ ಆತಂದು ನನ್ನ ಶರೀರತ್ತ ದೇವೆಲ್ಲರೆ ಒಂದೇ ವಿಶ್ರಾಂತಿ.
ವೇಳೆ ಕರಿದಿಲ್ಲ, ವೇಳೆ ಕರಿದಿಲ್ಲ ಇಲ್ಲ ಪೋತುದ ಕಾಲ ನೀನೆ ನಾನು ಜಾಬದು ಮಲ್ತದೇವತೆ ಕಲಟ. ಸತ್ಯ ತಿರಿಜನು ಬಾಲೆ ಮುಕ್ಕಡ ಮರಣದು ಬರದು ಕಾರಣ ತೆರಿದ ದೆತ್ತು ಮೋದುಗು ಯಾನು ತರ್ತದೀಗಲ ಕೇಳಿ ಮಂತ್ರಜಾವದ ತೆರಿಲಯಾನು, ಮಂತ್ರಜಾವದ ತೆರಿಲಯಾನು, ಮಂತ್ರಜಾವದ ತೆರಿಲಯಾನು.
ಬಾಲೆ ಉದಯವರ್ಮ, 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 ನಿನ್ನ ಕನಟು ತೋಜಿದ ಬತ್ತಿನಾಲೆ ಯಾನೆ ಮಂತ್ರಜಾವದೆ. ಬಾಲೆ ಉದಯವರ್ಮ, ಬಗಿನ ಸಂದವರಿಗೋಸ್ಕರ ಈ ಅರಮನೆಕ್ಕು ಸೇರುಂಡನ ಆಂಡ ಸತ್ಯ ವಿಚಾರಣೆಕ್ಕು ನನಲ ತೆರೆದಿಜಿ ಬಾಲೆ. ನಿನ್ನ ಅಪ್ಪಾಜಿನ ಕಿರಿಯರ್ ಪಂಟ್ನ ಉದ್ದೇಶ ಒಂದು ಬಗಿನ ಸಂದಾವರ ಬತ್ತನೈ ಆಂಡ ಸೋಮರಾಯಿ ನಿನ್ನ ಅಪ್ಪಾಜಿನ ಕೆತ್ತಿನತ್ತು ಬಾಲೆ. ಸತ್ಯ ವಿಚಾರಣೆಗೆ ಯಾನು ಪನ್ಪೆ. ಲಡೈದ ಕಲೆಟ್ಟು ಸೋತಿನ ಚಿತ್ತ ನಿನ್ನ ಅಮ್ಮೆರಿನು ಸೋಮರಾಯನ ಬೆರಿಕ್ ಚೂರಿ ಪಡೆದ ಕೆರಿಯರ ತುಂಬಾದ ಬತ್ತಿ ಐನು ತೆನ್ನ ಚಿತ್ತ ಸೋಮರಾಯನ ಮಂತ್ರಿ ನಿನ್ನ ಅಪ್ಪಾಜಿನ ಕಿರಿಯರು ನೆಟ್ಟು ಸೋಮರಾಯನ ತಪ್ಪು ದಾಲ ಇಜ್ಜಿ. ಆಂಡಲ ನಿನ್ನ ಅಮ್ಮೆರಿನನ್ನು ನಮ್ಮೊಂದು ಬತ್ತೇರು. ನಿನ್ನ ಮನಸ್ಸು ನೀ ಸಂಶಯ ತೋಜಿದ ಬರು. ಮಂತ್ರ ಜಾವದಲ್ಲಿ ನಮ್ಮೊಂದು ಬತ್ತನ ಎಂಕ್ಲೆ ಗತಿ ಇಜ್ಜಾನೆ ಪೋಂಡ ಪಂದು ಐಕೆ ಯೋಚನೆ ಮಲ್ಪನಂಚಿತ್ನ ಅಗತ್ಯನೇ ಇಜ್ಜಿ. ಸತ್ಯ ವಿಚಾರಣೆ ಯಾನು ಪನ್ಪೆ ಬಾಲೆ. ಸತ್ಯ ಧರ್ಮಡು ನಡ್ತನಾಯಗ ಮಾತ್ರ ಈ ಮಂತ್ರಜಾವತಿ ರಕ್ಷಣೆ ಮತ್ತೊಂದು ಬರುವರು. ಅನ್ಯಾಯ ಅಧರ್ಮ ಸಾಧನ ಏರಾಯಿ ನಡತೇನ ಆಗ ಖಂಡಿತವಾದ ರಕ್ಷಣೆ ಮಲ್ಪಾಯಿಲಿ ಮಂತ್ರಜಾವತಿ. ನಿನ್ನ ಕೈ ಬಿಡ್ಪುಜಿ. ಅಕೇರಿದೊಂದು ಅವಕಾಶ ನಿಯಾನ ಕೊರ್ಪೆ. ಏನನ್ನು ನಮ್ಮೊಂದು ಬಲ ಪಗೇನು ಬಿಡ್ಲ ನಮ್ಮಿನಲ್ಪ ಇಮ್ಮನು ಕೊರ್ಪೆ. ರಕ್ಷಣೆ ಮತ್ತೊಂದು ಬರ್ಪೆ. ನಮ್ಮೊಂದು ಬಲ, ನಮ್ಮೊಂದು ಬಲ, ನಮ್ಮೊಂದು ಬಲ.
ಬಗೆನು ಮೂರ್ತಿಯನ್ನು ಕೊಡೋದು ಅರಂತನಿಗೆ ಅದು ಪ್ರವೇಶ ಮಲ್ತದ ದಾಂಡ ದಾದ ವಿಚಿತ್ರ ಯಾನು ಎನ್ನಿ ನಾವು ಇನಿ ಮುಟ್ಟ ಈತ ಬೇಗ ನೆರವೇರುಣದು ಬಾರಿ ಸಂತೋಷಡು ನಿದ್ರೆಗೆ ಜಾರಣ ನಾಡ ಕರೆಕ್ಟ್ ಬರ್ತದೆ ತೋಜಾದಿ ಕೊರ್ನೆ ಎನ್ನ ಅಪ್ಪಾಜಿ ನಮ್ಮೊಂದು ಬತ್ತು ನಂಚಿನ ಅಪ್ಪೆ ಮಂತ್ರದೇವತೆ ಅಪಗಂಡ ನಿಕ್ಕೆ ಪತ್ನಿ ಕಣ್ಣಾರ ಕಂಡರು ಪರಾಂಬರಿಸಿ ನೋಡು ಎನ್ನ ಜೀವನದ ಅಂಚನೆ ಆದುಕೊಂಡಂತ ಎಂಚ ಎನ್ನೊಂದು ಈ ಅರಂತನೆಗೆ ಅನು ಬತ್ತೆ ಈಡಗ ಬತ್ತದಾನಗ ಇಂಚಿನ ಪರಿಸ್ಥಿತಿ ಪುರ ದಾದಾಂಡು ಉಪಗಂಡ ಎನ್ನ ಅಪ್ಪಾಜಿನ ಸಾವು ಪರೋಕ್ಷವಾದ ಎನ್ನ ಅಪ್ಪಾಜಿಯೇ ಕಾರಣ ಎಂದು ಪನ್ಪುನಂಚಿನ ಸತ್ಯ ವಿಚಾರ ತಿಳಿದುಕೊಂಡಂತ ಈ ವಿಚಾರ ಒಲ ಲೈಕ್ ಗೊತ್ತಾಯ್ತು ನಾಡ ಬದುಕಡು ದಾದ ಪೂರ ಆಯರಿತ್ತದ ದಾದನ ಅಪ್ಪಗಾಂಡ ನಿನ್ನ ಮಾತ ತೆರಿನಲ ಹರಸು ಎಂಕು ಆಶ್ರಯ ಕೊರಿಯರು ಅರ್ನ ಮಲ್ಲ ಮನಸ್ಸು ಇಂಚಿನ ಮನ್ಪುಣ ಎಂಕಿತ್ತೆ ತೆರೆದು ಬರ್ತದೆ ಅರ್ನ ಒಂಜೊಂಜಿ ಪಾತೆರಲ್ಲ ಪಾತೆರ್ನಗ ಉಡಲು ದಿಂಗಿದ ಬರಲಿಟ್ಟು ಆತ ಪರ್ವದ ಪಾತೆರ ಇಂಚಿನಾರೆಗೆ ಇಂಚಿನ ಬುದ್ಧಿದಾಯ ಬರ್ತನು ಅಂದು ಯಾನ ಅಪ್ಪಗ ಯೋಚನೆ ಮಲ್ತೆ ಐಕ್ ಸರಿಯಾಯಿನ ಉತ್ತರ ಎಂಕ ಇತ್ತೆ ತಿಕ್ಕಂಡತ್ತ ಅಪ್ಪಗಡೆ ಎನ್ನ ಅಪ್ಪಾಜಿನ ತಪ್ಪು ಖಂಡಿತವಾದ ಈ ಊರುದ ಅರಸುದೇ ತಪ್ಪಿಜ್ಜಿ ಎಂಚಲ ಆಶ್ರಯ ಕೊಡ್ತೇನೆ ಎನ್ನ ಜೀವನಗಳ ಒಂಜಿ ಗತಿದಾಂತ ಇಜ್ಜಂದೆ ಇತ್ತಂದ್ರೆ ಅಪ್ಪೆನ ಲೆತ್ತೊಂದು ಬತ್ತದಾಯಿ ಅಪ್ಪೆನ ತಾಂಕೊಡಾಯಿನವು ಮಗನಾಯನ ಕರ್ತವ್ಯ ಅಂಚಾದಿ ಪುನಗ ಅಪ್ಪೆನ ತಾಂಕೆರ ಸರಿಯಾಯಿನ ವ್ಯವಸ್ಥೆ ತಿಕ್ಕಂಡತ್ತ ದೇವೇರಿ ಎಂಚ ದೀಪರ ಅಂಚನೆ ಅವಳು.